ಅಮ್ಮ, ಸುಮಾರು ಜನ ನೀನು ಮೊನ್ನೆ ಒಂದು ಟಾಪಿಕ್ ತೆಗ್ದೆ ಮನೇಲಿ ಅಡುಗೆ ಮಾಡ್ಕೋತಾ, ಬಟ್ ಯಾರೋ ಬಂದ್ರು ಬೆಲ್ ಆಯ್ತು ಅಂತ ಹೇಳಿ ಆ ಟಾಪಿಕ್ ನಿಲ್ಸ್ಬಿಟ್ಟೆ. ಆಮೇಲೆ ನಿನಗೆ ಗೊತ್ತಿದ್ದಂಗೆ ಡ್ರೈವಿಂಗ್ ನೋಡ್ಬಿಟ್ಟು ತುಂಬಾ ಅಪ್ರಿಷಿಯೇಟ್ ಮಾಡಿ ತುಂಬಾ ಜನ ಕಮೆಂಟ್ ಹಾಕಿದ್ರು. ಸೊ ಈಗ ಕೆಲವೊಬ್ರು ಹೆಂಗೆ ಅಂದ್ರೆ 40 ಇಯರ್ಸ್ 40 ವರ್ಷ ಆಯ್ತು ಅಂದ್ರೆ ನಮ್ದೇನಿದೆ ಲೈಫಲ್ಲಿ ನಂಗೆ ಪೂರ್ತಿ ಡಿಪೆಂಡ್ ಆಗಿ ಬದುಕ್ತಾರೆ. ಹಾಗೆ ಆರೋಗ್ಯದ ಕಡೆ ಅಷ್ಟು ಗಮನ ಯಾವ ಲೇಡೀಸು, ಅದ್ರಲ್ಲೂ ಸ್ಪೆಷಲಿ ಹೌಸ್ ವೈಫ್ಗಳು, ವರ್ಕಿಂಗ್ ಹೌಸ್ ವೈಫ್ಗಳು ಹೇಳ್ತಾರೆ ನಾವು ಮನೇಲಿ ತುಂಬಾ ಕೆಲಸ ನಮ್ಗೆ ಆಗೋದಿಲ್ಲ. ಕೆಲ್ಸಕ್ಕೆ ಹೋಗೋರು ಹೇಳ್ತಾರೆ ಮನೇಲೂ ಮಾಡ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮನ್ನ ನಾವು ನೋಡ್ಕೊಳ್ಳೋದು ಎಲ್ಲಿಂದ ನೋಡ್ಕೊಳ್ಳೋದು, ಹೆಂಗ್ ಮಾಡೋದು ಅಂತ ಹೇಳ್ತಾರೆ.
ನನಗೆ
ಸೊ ಇದ್ರ ಬಗ್ಗೆ ಒಂಚೂರು ಈಗ ನಿನ್ನ ಏಜಿಗೆ ನೀನ್ ನಿನ್ನ ಆರೋಗ್ಯನ ಯಾವ ರೀತಿ ಕೇರ್ ಮಾಡ್ತಿದ್ಯಾ ಅಂತ ಫಸ್ಟ್ ಹೇಳ್ಬಿಟ್ಟು ಆಮೇಲೆ ಅಡ್ವೈಸ್ ಮಾಡು. ಮೊದ್ಲಿಗೆ ಬೆಳಗ್ಗೆಯಿಂದ ನಿನ್ ದಿನಚರಿ ಹೇಳ್ಬಿಡಮ್ಮ.
ನಮಸ್ಕಾರ. ತುಂಬ ದಿವಸ ಆತು, ಆಡ್ತಾ ಆಡ್ತಾ ರಾಗಂತೆ, ನರಳ್ತಾ ನರಳ್ತಾ ರೋಗಂತೆ. ಹಂಗೆ ಸ್ವಲ್ಪ ನಿಮ್ಮ ಹತ್ರ ಮಾತಾಡ್ಕೊಂತಾನೇ ಇದ್ರೆ ಸ್ವಲ್ಪ ಧೈರ್ಯ ಇತ್ತು ನಿಮ್ಮ ಹತ್ರ ಮಾತಾಡೋಕ್ಕೆ. ತುಂಬ ದಿವಸದಿಂದ ಮಾತಾಡಲಿಲ್ಲಲ್ಲ, ಕನ್ಫ್ಯೂಸ್ ಆಗುತ್ತೆ. ಯಾಕೆ ಗೊತ್ತಾ, ನಾನು ಎಲ್ಲಿ ತಪ್ಪು ಮಾತಾಡ್ತನೋ, ಎಲ್ಲಿ ತಪ್ಪು ಮಾತಾಡ್ತನೋ, ಯಾವುದ್ರ ಬಗ್ಗೆ ಎಷ್ಟು ತಿಳಿದತ್ತೋ ಅಷ್ಟು ಹೇಳ್ಬೋದು. ತಿಳಿಯಿಲ್ಲದ ಏನಾದರೂ ನಾವು ನೋಡಿದ್ದು, ಕೇಳಿದ್ದು, ಅನುಭವಿಸಿದ್ದು ಇವೆಲ್ಲ ಹೇಳ್ಬೋದು. ನಾನಾಗಿ ನಾನೇ ಅನುಭವಿಸಿದ್ದು ಇನ್ನೂ ಚೆನ್ನಾಗಿ ಹೇಳ್ಬೋದು. ಬೇರೆ ಯಾವ್ದಾದ್ರು ನಾನು ಅಲ್ಲಿ ನೋಡಿದೆ, ಬುಕ್ಕಲ್ಲಿ ಸ್ವಲ್ಪ ಓದಿದೆ, ವಾಟ್ಸಪ್ಪಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ನೋಡಿದೆ, ಇವೆಲ್ಲ ಹೇಳ್ಬೇಕೋ ಬೇಡ ಗೊತ್ತಿಲ್ಲ. ನಂದು ದಿನಚರಿ ಹೆಂಗೆ ಅಂದರೆ, ಬೆಳಿಗ್ಗೆ ನಾನು ಕರೆಕ್ಟಾಗಿ 5 ಗಂಟೆಗೆ ಎದ್ದೇಳ್ಬೇಕು, 4 ಗಂಟೆಗೆ ಎದ್ದೇಳ್ಬೇಕು ಅಂತ ನಾನೇನಿಲ್ಲ. ಮೊದಲೇ ಎದ್ದಿದ್ದೀನಿ. ನನ್ನ ಮಗಳಿಗೆ ಹೆಂಗೆ ಎದ್ದೇಳ್ತಾಳೆ ಹಂಗೆ ಅಂದ್ರೆ ಅವಳಂಗೆ ಒಂದೇ ಸಮ ಎದ್ದಿಲ್ಲ. ನಾವು ಭಾನುವಾರ ಬಂದರೂ ಸ್ವಲ್ಪ ಎಲ್ಲರೂ ನಿಧಾನಕ್ಕೆ ಎದ್ದೇಳೋಣ ಅಂತಿದ್ವಿ. ಶನಿವಾರ ಬಂದರೆ ಇನ್ನೂ ಬೇಗ ಎದ್ದೇಳೋಣ ಅಂತಿದ್ವಿ. ಇನ್ನು ಕೆಲವು 5 ದಿವಸಗಳು ಒಂದೇ ಥರ ರೂಟೀನಲ್ಲಿ ಎದ್ದೇಳ್ತಿದ್ವಿ. 5 ಗಂಟೆಗೆ 4 ಗಂಟೆಗೆ ಹಿಂಗೆ ಎದ್ದು ಮಕ್ಳನ್ನ ಕಳಿಸ್ಬೇಕಲ್ಲ, ಮಕ್ಳಿದ್ದೇನೆ ಡೈಲಿ ಸ್ನಾನ, ಹಣೆಗೆ ಗಂಧ ಹಚ್ಚಿ ವಿಭೂತಿ ಹಚ್ಚಿ ಮಕ್ಕಳಿಗೆ ನಮಸ್ಕಾರ ಮಾಡಿಸಿ, ಮಕ್ಕಳನ್ನು ಕಾಲು ನಮಸ್ಕಾರ ಮಾಡಿಸಿ, ದೇವ್ರ ನಮಸ್ಕಾರ ಮಾಡಿಸಿ, ಈ ಥರ ಮಾಡಿ ಮಕ್ಕಳನ್ನ ಕಳ್ಸೋದು ಒಂದು ದೊಡ್ಡ ಜವಾಬ್ದಾರಿ ಇತ್ತು ನನಗೆ ಅವಾಗ. ಆ ಥರ ಎದ್ದೇಳ್ತಿದ್ದೆ. ಈಗ 6, 6:15, ಎನಿ ಕಂಡೀಷನ್ 6:15, 6:15, 6:20 ಆಗುತ್ತೆ. ಅಲಾರಾಮ್ ಥರ ಅದು ಟೈಮ್ ಎಚ್ಚರಾಗುತ್ತೆ. ನಾನು ಟೈಮ್ ನೋಡ್ಕೊಂಡು ಅಲಾರಾಮ್ ಇಟ್ಕೊಂಡು ಎದ್ದೇಳಲ್ಲ. 6 ಗಂಟೆಗೆ ಎದ್ದರೆ ಫಸ್ಟ್ ಸ್ವಲ್ಪ ಒಂದು 1/4 ಲೀಟ್ರಷ್ಟು ನೀರು ಬಿಸಿ ಮಾಡ್ಕೊಂಡು ಉಗುರು ಬೆಚ್ಚ ನೀರು ಕುಡಿತೀನಿ. ನಾನು ಏನೂ ಹಾಕೊಳ್ಳಲ್ಲ. ನನ್ನ ಆರೋಗ್ಯದ ಬಗ್ಗೆ ಬೆಳಗ್ಗಿನ ರೂಟೀನ್ ಕೇಳ್ತಾ ಇದ್ದೀರಿ, ಹೇಳ್ತಾ ಇದ್ದೀನಿ. ನಿಂಬೆಹಣ್ಣು, ಜೇನುತುಪ್ಪ ಏನೂ ಇಲ್ಲ. ಜೇನುತುಪ್ಪ ಇದ್ದುವಾಗ ಪರವಾಗಿಲ್ಲ, ಮನಸ್ಸಿಗೆ ಖುಷಿ ಆಗ್ತಿತ್ತು, ಕುಡಿತಿದ್ದೆ. ಅದನ್ನು ತುಂಬ ಕುಡಿಬಾರ್ದು ಅಂದರು. ಅದು 5-6 ಬಾಟ್ಲಿ ಜೇನುತುಪ್ಪ ಕುಡಿದೆ, ಅದನ್ನು ತುಂಬ ಕುಡಿಬಾರ್ದು ಅಂದರು. ಯಾಕೆ ಬೇಕು? ನಮ್ಮ ಅಜ್ಜಾರು ಕುಡಿಲಿಲ್ಲ, ನಮ್ಮ ಅಜ್ಜಾರು ಕುಡಿಲಿಲ್ಲ, ನಮ್ಮ ಅಪ್ಪರು ಕುಡಿಲಿಲ್ಲ, ಯಾಕೆ ಅವರೆಲ್ಲ ಚೆನ್ನಾಗೇ ಬಾಳಿದ್ರು. ಚೆನ್ನಾಗಿ ನನ್ನ ತಲೆಯಲ್ಲಿ ಅದೊಂದು ಪ್ರಿಂಟ್ ಆಗಿದೆ. ಯಾಕೆ ಗೊತ್ತಾ, ಬದುಕನ್ನ ತುಂಬ ಹತ್ರದಿಂದ ನೋಡಿದ್ದೀನಿ, ಹಳ್ಳಿ ಬದುಕನ್ನ. ಇವತ್ತಿನವರೆಗೂ ನಮ್ಮ ಹಳ್ಳಿಯಾಗೆ ಈಗ ಹೆಂಗೆ ಹೆಂಗೆ ಬದುಕ್ತಿದಾರ ಜನ ಗೊತ್ತಿಲ್ಲ. ನಾನೀಗೆಲ್ಲ 40 ವರ್ಷ ಆಯಿತು. ಹಳ್ಳಿ ದಿಳ್ಳಿಗಿಂತ ತುಂಬ ಮುಂದುವರೆದಾರೆ ಹಳ್ಳಿ ಹೆಣ್ಮಕ್ಳು. ನಾನು ಊರಿಗೀರಿಗೆ ಹೋದಾಗ ನೋಡ್ತೀನಿ, ಹೆಂಗಾಗುತ್ತೆ ಅಂದರೆ ಪ್ಯಾಟರ್ನ್ ಹಿಂಗೆ ಇರ್ಬೋದು, ನಾವು ಅದಕ್ಕಿಂತ ಹೆಚ್ಚಾಗಿರ್ಬೇಕು ಅಂತ ಮಾಡ್ತಾ ಇದಾರೆ ಹೆಣ್ಮಕ್ಳು. ಇದಲ್ಲ, ತಪ್ಪು ಮಾಡ್ತಾ ಇದ್ದಾರೆ. ಆಗಲಿ, ಅವ್ರವ್ರ ಇಷ್ಟ. ಹಳ್ಳಿನಲ್ಲಿ ತುಂಬಾ ಫಾರ್ವರ್ಡ್ ಆಗಿದ್ದಾರೆ, ಯಾವುದಕ್ಕೂ ಲೆಕ್ಕ ಇಲ್ಲ, ದೇವ್ರ ದಿಂಡ್ರ ಭಯ ಇಲ್ಲ, ದೊಡ್ಡವ್ರು ಚಿಕ್ಕವ್ರ ಭಯ ಇಲ್ಲ, ಮಕ್ಳಿಗೆ ಮರಿಗೆ ಹಿಂಗೆ ಕಲಿಸ್ಬೇಕು ಅಂತ ಇಲ್ಲ. ಮುಂಚೆ ಎಲ್ಲ ಒಂದು ದೊಡ್ಡವರು ಸೊಸೆಯರಿಗಾಗಲಿ ಮಕ್ಕಳಿಗಾಗಲಿ ಹಿರಿಯರ್ದು ಭಯ ಇತ್ತು. ಭಯ ಅಂದರೆ ಯಾವ ಥರ ಭಯ? ಅದಕ್ಕೆ ಗೌರವ, ಗೌರವವನ್ನು ಭಯ ಅಂತ ಹೇಳ್ತಿದ್ದೀನಿ ನಾನು. ಗೌರವ ಇತ್ತು. ಅಪ್ಪ ಹೊರಗೆ ಬರ್ತಾರೆ ಅಂದರೆ ನಾವು ಅಪ್ಪನ ಕಾಲಿನ ಸಪ್ಪಳನ ಕಂಡಿಡ್ಕೊಂಡಿದ್ವಿ, ನಮ್ಮಪ್ಪ ಹೆಂಗೆ ನಡೀತಾರೆ ಅಂತ. ನಮ್ಮಪ್ಪ ಹೆಂಗೆ ನಡಿಯಾರ ಅಂದರೆ ನಮಗೆ ಅಪ್ಪ ನೆನ್ಸ್ಕೊಂಡ್ರೆ ತುಂಬ ಅಳು ಬರುತ್ತೆ. ಯಾಕೆ ಗೊತ್ತಾ? ಅಪ್ಪ ಒಂದು ವಿದ್ಯೆ ಕಲಿಸಿಲ್ಲ ಅಂತ ನಾವು ಇವತ್ತು ಬೈಕಂತೀವಿ, ಬೇಜಾರು ಮಾಡ್ಕೊಂತೀವಿ, ಒಂದೊಂದ್ಸರಿ ತುಂಬಾ ನೊಂದ್ಕಂತೀವಿ. ಸಂಸ್ಕಾರ ತುಂಬ ಚೆನ್ನಾಗಿ ಕಲಿಸಿದ್ರು ಅಪ್ಪನೇ. ಅಮ್ಮಗಿಂತ ಜಾಸ್ತಿ ಅಂದ್ರೆ ಅಮ್ಮಂದೇ ಬೇರೆ ಥರ ಪಾಪ. ಅಪ್ಪ ತುಂಬ ಸಂಸ್ಕಾರ. ಹೆಂಗೆ ಗೊತ್ತಾ, ಹೆಂಗೆ ನಡಿಯೋರು ಗೊತ್ತಾ ಅಪ್ಪ? ಈ ಕಾಲ ಮನ್ಯಾಗ ಹೊರಗೆ ಬಂದು ಗೇಟ್ ಹತ್ರ ಚಪ್ಪಲಿ ಬಿಟ್ಟ ಮೇಲೆ ಕಾಲು ಸವರ್ಕೆಂತ ಒಳಗೆ ಬರೋರು. ಕಾಲ ಯಾರು ಸವರ್ಕೆಂತ ನಡಿಬಾರ್ದು, ಅವರು ಆ ಟೈಮಲ್ಲಿ ಬೇಕಂತ ಅದನ್ನ ಪಾದದ ಹೆಜ್ಜೆ ಸಪ್ಪಳ ಕಂಡಿಡ್ಕೊಂಡಿದ್ವಿ ನಾವು. ಪಟ್ಟ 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 ಒಳಗೆ ಎಲ್ಲಾರೇ ಎಲ್ಲ ನಾವೆಲ್ಲ ಹೆಣ್ಮಕ್ಳೆಲ್ಲ ಒಂದು ಕಡೆ ಇದ್ರೆ ಎಲ್ಲ ಕೆಲಸ ಆಗೈತೆ ಅಂತ ಛಿದ್ರ ಆಗ್ಬಿಡ್ತಿದ್ವಿ. ಅವಳ ಕೆಲಸ ಅವಳ ಹತ್ರ, ನಮ್ಮ ಕೆಲಸ ನಮ್ಮ. ಗೇಟ್ ತೆಗೆದ ತಕ್ಷಣ, ಗೇಟ್ ಅಂದರೆ ಅಲ್ಲೇ ಗೇಟ್, ಕಬ್ಬಿಣದ ಗೇಟ್ ಅದು ಇದು ಇರಲಿಲ್ಲ. ನಮಗೆ ಅಪ್ಪ ನಮ್ಮದು ಪಡಸಾಲೆ, ಕಟಾಂಜನ ಇವೆಲ್ಲ ಇರವಲ್ಲ, ಕಟಾಂಜನ ಬಾಗಿಲು ತೆಗೆದ ತಕ್ಷಣ ನಮಗೆ ಅಪ್ಪ ಗೊತ್ತಾಗ್ಬಿಡೋದು. ಕಾಲು ಅವ್ರು ಯಾಕೆ ಹಿಂಗೆ ಹಿಂಗೆ ಈ ಕಾಲ ಈ ಥರ ಸವರರು. ಮನೆಯಲ್ಲಿ ರೈತರ ಮನೆಲ್ಲ ರಾಗಿ, ಜೋಳ, ಅಕ್ಕಿ, ಭತ್ತ, ಮತ್ತೊಂದು ಹೆಸರು ಅವರೆ, ತೊಗರಿ, ಕಡಲೆ ಇಂಥವೆಲ್ಲ ಹಸ್ ಮಾಡೋದು. ಯಾವಾಗಲೂ ಒಬ್ಳು ಕುಂಟನಮಕ್ಕ ಅಂತ ಅವಳ ಹೆಸರು. 20 ವರ್ಷಗಟ್ಟಲೆ, 40 ವರ್ಷ, 50 ವರ್ಷಗಟ್ಟಲೆ ನಾವು ತವ್ರ ಮನೆಗೆ ಹೋದಾಗೆಲ್ಲ ಅವಳನ್ನ ನೋಡಿದ್ವಿ. ನಾವು ಚಿಕ್ಕವರಿದ್ದಾಗ ಅವಳೇ ನಮ್ಮನೆ ವರ್ಷದ ಪೂರ್ತಿ ಸಾಮಾನು ಅವಳು ಹಸ್ ಮಾಡ್ತಾನೇ ಇರೋಳು. ಆಕೆ ಇದೆ ಹನುಮನಹಳ್ಳಿ ಅವ್ರದ್ದು. ಒಂದು ಕಾಲುವೆ ನಮ್ಮದು, ಒಂದು ಕಾಲುವೆ ನಮ್ಮದು. ನಮ್ಮೂರ ಹೆಸರು ನೆನಪು ಮಾಡ್ಕೊಳ್ರಿ. ಒನ್ನಿನ ಕಾಲುವೆ ಅಂತ ಊರ ಹೆಸರು. ಒನ್ ಕಾಲುವೆ ಅಂತ ಮಾಡಿಬಿಟ್ಟಿವಿ ಎಲ್ಲರೂ ಬಾಯ್ ಆಡ್ ಭಾಷೆನಲ್ಲಿ ಮಾತಾಡ್ತಾ ಒನ್ನಿನ ಕಾಲುವೆ. ಪುರೋಹಿತರ ಕಾಲದಾಗ ಈ 3 ತಲೆಮಾರಿನ ಹಿಂದೆ ಒನ್ನಿನ ಮಳೆ ಬಂದಿತ್ತಂತ ಊರಿಗೆ. ಈಗಲೂ ಹಿರೀಕ್ರ ಮನೆ, ಗೌಡ್ರ ಮನೆಗೆ, ಶಾನ್ಭೋಗ್ರ ಮನೆಗೆ ಒನ್ ಇದಾವಂತೆ. ಅವರೇ ಕಾಳ್ತಾರ ಒನ್ನಿನ ಮಳೆ ಸುರಿದುತ್ತಂತ ಊರಿಗೆ. ಒನ್ನಿನ ಕಾಲುವೆ ಊರ ಹೆಸರು. ಚರಂಡಿಲೆಲ್ಲ ಒನ್ನ ಹರಿದದ್ದು ಅಂತ ಆ ಕಾಲಕ್ಕೆ. ಅದು ಎಂಥ ಊರು ಅಂದರೆ, ನಾವು ಚಿಕ್ಕವರಿದ್ದಾಗ ಒಂದು 30 ಮನೆ ಇತ್ತು.
30 ಮನೆ ಎಂಥ ಊರಿರ್ಬೋದು ಲೆಕ್ಕ ಹಾಕ್ರಿ, ಬರೀ ಲಿಂಗಾಯತರು ಊರು. ನಮ್ಮ ತಲೆನಲ್ಲಿ ಏನು ಪ್ರಿಂಟ್ ಆಗೈತೆ ಅಂದರೆ ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ ನಮಗೆ ಅಂತ ನಾನು ಅಂದ್ಕೊಳ್ಳೋದು. ಆಸ್ಪತ್ರೆ ಅಪ್ಪ ಅವ್ವ ಅಜ್ಜ ಅಜ್ಜಿ ಎಲ್ಲರೂ ಹೇಗೆ ಉಣ್ತಿದ್ರು ಹಾಗೆ ನಾವು ಉಣ್ತಾಯಿದೀವಿ, ಅದನ್ನೇ ನಾವು ಉಣ್ತಾಯಿದೀವಿ. ಆದರೆ ಇರ್ಬೋದು ಪೇಟೆ ರೇಷನ್ಗಳೆಲ್ಲ ಈಗ ಸಿಟಿ ರೇಷನ್ ತಂದು ಉಣ್ತೀವಿ, ಅದರಲ್ಲಿ ವಿಷ ಇದೆ, ಔಷಧಿ ಇದೆ, ಎಲ್ಲ ಇದೆ. ಎಷ್ಟು ದಿವಸ ಬಾಳ್ತೀವಿ ಅಂತ ಬೇಜವಾಬ್ದಾರಿ ನಾನು ಮಾಡಲ್ಲ. ನಮ್ಮ ಅಜ್ಜ ಅಜ್ಜಿ ಥರನೇ ಬದುಕಬೇಕು, ಅಪ್ಪ ಅಮ್ಮ ಹೆಂಗೆ ಕಲ್ಸ್ಕೊಟ್ರಲ್ಲ ಹಂಗೆ ಬದುಕಬೇಕು ಅನ್ನೋದೊಂದು ತಲೆನಲ್ಲಿ ಪ್ರಿಂಟ್ ಇರೋದ್ರಿಂದ 6:30ಗೆ ನಾನು 6:15ಗೆ ಎದ್ದೇಳು 1/4 ಲೀಟ್ರಷ್ಟು ಬಿಸಿ ನೀರು ಕುಡಿತೀನಿ. ಏನು ತಗೊಳ್ಳಲ್ಲ ನೀರಿಗೆ, ಬರೀ ನೀರು ಕುಡಿತೀನಿ. ನೀರು ಕುಡಿದು ಫಸ್ಟ್ ಆಳ್ಮಕ್ಕ ತೊಳೆದಂಗೆ ಅಲ್ಲಿ ಉಜ್ಜದಂಗೆ ನೀರು ಕುಡಿತೀನಿ. ಅದು ಒಂದು ಹೇಳಿದ್ದಾರೆ, ಯಾವಾಗೂ ಹೇಳ್ತಾ ಇರ್ತಾರೆ ಡಾಕ್ಟ್ರುಗಳು, ಯೂಟ್ಯೂಬಲ್ಲಿ ನೋಡಿದ್ದೀನಿ. ನೀರು ಕುಡಿತೀನಿ. ನೀರು ಕುಡಿದ ಮೇಲೆ ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಂಡು ಹಣೆಗೆ ಬುತ್ತಿ ಹಚ್ಕೊಂಡು ವಾಕ್ ಹೋಗ್ತೀನಿ. ಒಬ್ಬಳೇ ವಾಕ್ ಹೋಗ್ತೀನಿ, ಯಾರ ಜೊತೆಗಿಲ್ಲ. ಅಜ್ಜಿ ಇದ್ವಾಗ ಅಜ್ಜಿ ಬರೋರು, ಈಗ ಯಾರ ಜೊತೆಗಿಲ್ಲ. ಯಾರೋ ಹೊಸಬ್ರನ್ನ ಜೊತೆ ಮಾಡ್ಕೊಂತ ಹೋದ್ರೆ ಅವ್ರ ಟೈಮಿಂಗ್ಸ್ ಬೇರೆ, ನನ್ನ ಟೈಮಿಂಗ್ಸ್ ಬೇರೆ, ಸರಿ ಹೋಗಲ್ಲ ಅಂತೇಳಿ ಒಬ್ಬಳೇ ಹೋಗ್ತೀನಿ. ಒಬ್ಬಳೇ ಹೋಗಿ ಒಂದು ಅರ್ಧ ಕಿಲೋಮೀಟ್ರ್ ಒಂದು ರೌಂಡ್ಸ್ ಇದೆ ಅಲ್ಲಿ ರೋಡು. ಆ ರೌಂಡ್ಸಲ್ಲಿ ಅರ್ಧ ಕಿಲೋಮೀಟ್ರ್ ಇರ್ಬೋದು, ಸ್ವಲ್ಪ ಕಡಿಮೆನೂ ಇರ್ಬೋದು. ನಾನು ಒಂದು 6 ಇಲ್ಲಿ ಹೋಗ್ತಾ ಹೋಗ್ತಾ ದಾರಿಗೆ ಚಿಕ್ಕ ಚಿಕ್ಕದ ಕಲ್ಲು ತಗೊಳ್ತೀನಿ, ಇಲ್ಲಾಂದರೆ ಒಂದು 6 ಎಲೆ ಕಿತ್ಕೊಳ್ತೀನಿ ಗಿಡದಲ್ಲಿ. 6 ರೌಂಡ್ ಆಗ್ತಾನೆ. ತಪ್ಪಾಗ್ಬಾರ್ದಂತ ಅಲ್ಲಿಗೆ 6 ರೌಂಡಿಗೆ 30-35 ನಿಮಿಷ ಆಗುತ್ತೆ. ಸ್ವಲ್ಪ ಫಾಸ್ಟ್ ಅಡ್ಡಾಡಿದ್ರೆ 30 ನಿಮಿಷ ಆಗುತ್ತೆ, ಇಲ್ಲಾಂದ್ರೆ 35 ನಿಮಿಷ ಆಗುತ್ತೆ. ಆ ಎಲೆನ ಒಂದೊಂದು ರೌಂಡಿಗೆ ಒಂದೊಂದು ಹಾಕಂತ ಮರಿಬಾರ್ದ. ನನಗೆ ತುಂಬ ಮರುವು ಬರುತ್ತೆ, ಯಾಕೆ ಅಂತ ನೀವುಗಳೆಲ್ಲ ಹೇಳ್ಬೇಕು. ಮರುವು ಎದರಿಂದ ಬರುತ್ತೆ ಅಂತ, ತುಂಬ ಆಲೋಚನೆಯಿಂದ ಬರುತ್ತೋ, ತುಂಬ ನೋವಿಂದ ಬರುತ್ತೋ, ಮನಸ್ಸಿನಲ್ಲಿ ನೋವಿರೋದಕ್ಕೆ ಬರುತ್ತೋ ಗೊತ್ತಿಲ್ಲ. ಮರುವು ತುಂಬ ಮರುವಿದೆ, ನನಗೇನು ಗೊತ್ತೇ ಇಲ್ಲ ಅನ್ನೋ ಮರುವಿದೆ, ಅಷ್ಟು ಮರುವಿದೆ. ಆ ಎಲೆ 6 ಎಲೆ ಮುಗಿದ್ಮೇಲೆ ನಮ್ಮ ಮನೆ ದಾರಿ ಹಿಡ್ಕೊಂಡು ಬರುತ್ತೆ. ಅಲ್ಲಿಗೆ ನಾನು ಒಂದು 6:30 ಮನೆ ಬಿಟ್ಟರೆ 7, 7:15 ಮನೆ ಬರುತ್ತೆ. 7:15 ಮನೆ ಬಂದಳೆ ಬಾಗಿಲು ಬೀಗ ತೆಗಿಲ್ದಂಗೆ ಗೇಟ್ ಬೀಗ ತಕ್ಕೊಂಡು ಮನೆ ಅಂಗಳ ಎಲ್ಲ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿ, ರಂಗೋಲಿ ಹಾಕಲ್ಲ ಕಣ್ರಿ ನಾನು. ರಂಗೋಲಿನ ಅವಳು ಚಿಕ್ಕವಳಿದ್ದಾಗ ರಂಗೋಲಿ ಹಾಕೋದು ಬಿಟ್ಬಿಟ್ಟೆ. ಹಂಗಾಗಿ ಹಬ್ಬ ಹುಣ್ಣಿಮೆ ಬಂದರೆ ಯಾರ ಕೈಯಾಗಾರೆ ರಂಗೋಲಿ ಹಾಕಿಸ್ತೀನಿ, ಇಲ್ಲ ಅಂದರೆ ಪೇಂಟಲ್ಲಿ ಒಂದು ರಂಗೋಲಿ ಹಾಕ್ಸಿದ್ದೀನಿ. ರಂಗೋಲಿ ನನಗೆ ತಲೆನಲ್ಲಿ ಈ ಚಿಕ್ಕ ಚಿಕ್ಕದೊಂದು 5-6 ರಂಗೋಲಿ ಇದೆ, ಬಿಟ್ಟರೆ ಬೇರೆ ಯಾವುದಿಲ್ಲ. ಚಿಕ್ಕದಂದ್ರೆ ಚಿಕ್ಕ ಮಕ್ಳು ಹಾಕಂಥದ್ದು. ಅದರಲ್ಲಿ ಒಂದು ದಿವಸ ಒಂದು ನೆನಪು ಬಂದರೆ ಒಂದು ದಿವಸ ಒಂದು ನೆನಪು ಹೋಗುತ್ತೆ. ಮತ್ತು ಅದನ್ನು ಒಂದು ಚಿಕ್ಕಿ ಉಜ್ಜಿ ಅತ್ಲ ಮಾಡಿ ಇತ್ಲ ಮಾಡಿ ಅದಕ್ಕೆ ಒಂದು ಪೇಂಟಲ್ಲಿ ಮಗಳ ಹತ್ರ ಒಂದು ಹಾಕ್ಸಿದ್ದೀನಿ. ಬಾಗ್ಲಾಗೆ ಹೊಸಲುಗಳಿಗೂ ರಂಗೋಲಿ ಬರ್ಸಿದ್ದೀನಿ. ಅರ್ಶಿನ ಹೊಸಲಿಗೆ ಬಾಗ್ಲು ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಬಾಗ್ಲಿಗೆ ವಿಭೂತಿ ಪೂಜೆ ಮಾಡ್ಬೇಕಾದ್ರೆ ಹಚ್ಚುತ್ತೀನಿ. ಇಷ್ಟು ಮಾಡ್ಕೊಂಡು ತುಳಸಿ ಕಟ್ಟೆ ತೊಳೆದು ತುಳಸಿ ಕಟ್ಟೆಗೆ ಅರ್ಶಿನ ಕುಂಕುಮ ಹಚ್ಚಿ ಇಷ್ಟು ದಿನಚರಿ ಮುಗಿಸ್ಕೊಂಡು ಒಳಗೆ ಬರುತ್ತೆ. 8 ಆಗುತ್ತೆ. 8ಕ್ಕೆ ಒಳ್ಳೆ ಕಾಫಿ ಮಾಡ್ಕೊಂಬತ್ತೀನಿ. ನೀವು ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ ಯಾರು ಅಂತ ಹೇಳ್ತೀರಿ. ನಾನು ಈಗಲೂ ಅಪ್ಪ ಅಮ್ಮರಂಗೆ ಅಜ್ಜ ಅಜ್ಜಿದೆ ತಲೆಯಾಗಿ ಇಟ್ಕೊಂಡು ಒಂದು ಒಳ್ಳೆ ದೊಡ್ಡ ಲೋಟ ಕಾಫಿ ಮಾಡ್ಕೊಂಡು, ಅವ್ರು ಬಿಸ್ಕೆಟ್ ತಿಂತಿರಲ್ಲ ಅಪ್ಪ ಅಮ್ಮರು. ಅಷ್ಟೊತ್ತಿಗೆ ಅಂಬ್ಲಿ ಉಂಡು ಆಮೇಲೆ ಕಾಫಿ ಕುಡಿತಿದ್ವಿ. ಜೋಳದ ಅಂಬ್ಲಿ ಉಂಡು ಕಾಫಿ ಕುಡಿತಿದ್ವಿ. ತುಂಬ ಒಳ್ಳೆ ಕೆಲಸ ಅದೆಲ್ಲ. ಎಲ್ಲಿ ಐತಿ ಈಗ? ಇಲ್ಲ ಜೋಳದ ಅಂಬ್ಲಿ.
ಜೋಳನ ನಾನು ನಿಮಗೆ ಹೆಂಗೆ ಹೇಳಿದ್ರೂ ಅರ್ಥ ಆಗಲ್ಲ. ಯಾಕೆ ಗೊತ್ತಾ? ಜೋಳ ಕುಟ್ಟಿ ಜೋಳದ ಉಬ್ಬಲು ಕಳಿಸ್ತಿದ್ವಿ, ಅದಕ್ಕೆ ಜೋಳದ ಅಕ್ಕಿ ಅಂತ ಹೆಸರು ಹೇಳ್ತಿದ್ವಿ. ಜೋಳದ ಉಬ್ಬಲು ಕಳಚಿ ಒಣಗಿಸಿ ಅದನ್ನು ಬಿಸೆಕಲ್ಲಲ್ಲಿ ರವೆ ಒಡೆದು ಆ ರವೆನ ಅಂಬ್ಲಿ ಮಾಡ್ತಿದ್ವಿ. ಅಂಬ್ಲಿ ಅಂದ್ರೆ ಅನ್ನದ ಥರ, ಅದಕ್ಕೆ ಹೆಸರು ಅಂಬ್ಲಿ, ಜೋಳದ ಅಂಬ್ಲಿ ಅಂತ ಹೇಳ್ತೀವಿ. ಅನ್ನದ ಥರ ಮಾಡ್ತಿದ್ವಿ ಮೆತ್ತಗೆ. ಅದಕ್ಕೆ ಹಾಲು ಮೊಸರು ಹಾಕೊಂಡು ಉಣ್ತಿದ್ವಿ, ಮಜ್ಜಿಗೆ ಹಾಲು ಮೊಸರು ಏನು ಯಾರ್ಯಾರಿಗೆ ಏನು ಇಷ್ಟ ಅದು ಉಣ್ತಿದ್ವಿ, ಇಷ್ಟಿಷ್ಟು ಉಣ್ತಿದ್ವಿ. ಅದು ಊಟ ಮಾಡಿ ದೊಡ್ಡ ದೊಡ್ಡ ಲೋಟ ಕಾಫಿ ಕುಡಿದು, ಕಂಚಿನ ಲೋಟ, ಇಂತಿಂಥರದೇ ಇಂಥ ಲೋಟ ಅಂತ ಎಲ್ಲ ಹೆಸ್ರು ಬರ್ದಿಲ್ಲ, ನಮ್ಮ ನಮ್ಮ ಲೋಟ ನಾವೆಲ್ಲ ಮಾಡ್ಕೊಂಡಿದ್ವಿ. 9 ಜನ ಮಕ್ಕಳು, ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಒಬ್ಬರು ಒಳಗೆ ಕೆಲಸ ಸಂಬಳದಾಳು, ಹೊರಗೆ ದನ ಎಮ್ಮೆ ಹಸು ಮೇಸೋದು ಒಬ್ಬರು ಸಂಬಳದಾಳು, ಇಬ್ಬರಿದ್ರು. ಅಲ್ಲಿಗೆ ಎಷ್ಟು ಜನ ಆಗ್ತಿದ್ವಿ? ಅಜ್ಜ ಅಜ್ಜಿ ಸಂಬಳದಾಳು ಇಬ್ಬರು, 4 ಜನ, ನಾವು 9 ಜನ, ಅಪ್ಪ ಅಮ್ಮ, 10 14 15 ಜನ ಆಗ್ತಿದ್ವಿ ಮನೆಯರೇ. ಹೊರಗಿನ ಬರೋರು ಹೋಗೋರು ಬಿಡ್ರಿ, 15 ಜನ ಮನೆಯರೇ ಇದ್ವಿ. ಹಂಗೆ ಸ್ವಲ್ಪ ನಾವು ಚಿಕ್ಕರಿದ್ದಾಗ ಅಕ್ಕರಿಗೆ ಮದುವೆ ಆಯ್ತು, ಅವ್ರ ಮಕ್ಕಳು ಅವ್ರ ಗಂಡ್ರು ಹಿಂಗೆಲ್ಲ ಮಾಡ್ಕೊಂತ. ಈಗ ಬಾಕಿಲ್ದೆಲ್ಲ ಮುಗಿಸ್ಕೊಂಡು ಬಂದು ಒಳಗೆ ಒಂದು ದೊಡ್ಡ ಲೋಟ ಕಾಫಿ, 4 ಬಿಸ್ಕೆಟ್ ಎಣಿಸ್ಕೊಂಡು 4 ಬಿಸ್ಕೆಟ್ ಇಟ್ಟು. ಯಾಕೆ ಇಟ್ಕೊಳ್ತೀನಿ ಅಂದರೆ 8:30 ಕಾಫಿ ಕುಡಿತೀನಲ್ಲ, ಕೆಲಸ ಹಾಕ್ಬೇಕು. ಬಿಸ್ಕೆಟ್ ಕಾಫಿ ತೊಗೊಂಡಳೆ ಸ್ನಾನಕ್ಕೆ ಹೋಗ್ತಾರೆ. ಸ್ನಾನಕ್ಕೆ ಹೋಗಿ ಬಂದು ದೇವ್ರ ಮನೆ clean ಮಾಡ್ಕೊಳ್ತೀನಿ. ಆಮೇಲೆ ಹೋಗಿ ಹಿತ್ಲ ಕಡೆ ಎಲ್ಲ ಹೂವು ಎತ್ಕೊಂಡು ಬರ್ತೀನಿ, ಬೇಕಾದಷ್ಟು ಹೂವು ಬಿಡುತ್ತೆ, ದಾಸವಾಳ, ಮುಂದೆ ಕಣಗ್ಲು ಹೂವು, ಇದೆಲ್ಲ ಗಿಡಗಳದ್ದು ಪ್ರೀತಿಯಿಂದ ಸಾಕೊಂಡಿನಿ, ಹೂವು ಬಿಡುತ್ತೆ. ದಾವಣಗೆರೆಲ್ಲೂ ಅಲ್ಲಿ ಚೆನ್ನಾಗಿ ಹೂವು ಸಿಗುತ್ತೆ ಪೂಜೆಗೆ. ದಾವಣಗೆರೆಯಲ್ಲೂ ಗಿಡ ಚೆನ್ನಾಗಿದೆ, ಅಲ್ಲಿ ಗಿಡದ ನೆಲದಲ್ಲಿ ಹಾಕಿದ್ದೆ, ಅಲ್ಲಿ ಕಣಗ್ಲು ಹೂವು ದಾಸವಾಳದ ಹೂವು ಬಿಡ್ತಾ ಇತ್ತು. ನಿಮಗೆ ಅದನ್ನ ಫೋಟೋನಾರು ತೆಗೆದು ಹಾಕ್ಲಿಲ್ಲ ನಾನು ಹೂವು. ಆ ಪೂಜೆಗೆಲ್ಲ ಹೂವು ಎತ್ತಿಟ್ಟು ದೇವ್ರ ಮನೆ clean ಮಾಡ್ಕೊಂಡು, ದೇವ್ರ ಮನೆ ನಿನ್ನೆ ಹೂವೆಲ್ಲ ತೆಗೆದು ದೇವ್ರ ದಿನ ತೊಳೆಯಲ್ಲ ನಾನು. ಶಿವ ಪೂಜೆಯಲ್ಲಿ ಹಿಂಗು ದಿನ ತೊಳಿತೀನಿ, ಗಣಪನ ದಿನ ತೊಳಿತೀನಿ. ಇನ್ನಿದ್ದ ದೇವರ ಹೂವು ತೆಗೆದು ಹೂವು ಏರಿಸ್ತೀನಿ. ವಾರಗಳ ದಿವಸ ದೇವರೆಲ್ಲ ತೊಳಿತೀನಿ. ಮಡಿ ನೀರಲ್ಲಿ ತುಂಬಿದ ಕೊಡ ತುಂಬ್ಕೊಂಬೆಲ್ಲ ದೇವ್ರು ತೊಳಿತೀನಿ. ಅಮಾವಾಸ್ಯೆ ದಿನ ಮಾತ್ರ ಬೆಳಗ್ತೀನಿ ದೇವ್ರ. ಅಮಾವಾಸ್ಯೆ, ನಾಳೆಗೆ ಅಮಾವಾಸ್ಯೆ ಅಂದ್ರೆ ಎಲ್ಲ ಬೆಳಗ್ತೀನಿ. ಇದ್ದದ ದಿವಸ ಎಲ್ಲ ಸ್ನಾನ ಮಾಡಿಸ್ತೀನಿ. ಮಾಡಿ ದೇವ್ರ ಪೂಜೆ ಮುಗಿಸ್ಕೊಳ್ತೀನಿ. ದೇವ್ರ ಪೂಜೆ ಮುಗಿಸಿ ಎಲ್ಲ ಮಾಡಿ ನಾನು ಶಿವ ಅನ್ನೋಷ್ಟೊತ್ತಿಗೆ 10, 10:30 ಆಗುತ್ತೆ. ಕೆಲಸದವಳು ಬರ್ತಾಳೆ. ಕೆಲಸದವಳು ತಪ್ಪ ಸರಿನಾ, ನಾವು ಹಂಗೆ ಹೇಳ್ತೀವಿ. ಅವಳನ್ನ ಮಾತ್ರ ಮನೆಯ ಅಕ್ಕನ ತಂಗಿನ ಮಗಳನ್ನ ನೋಡ್ಕೊಂಡಂಗೆ ನೋಡ್ಕೊಂತೀನಿ. ಯಾವ ಥರ ಹೇಳ್ಬೇಕು ನಿಮಗೆ, ನನಗೆ ಬೇರೆ ಥರ ಏನು ಹೇಳಕ್ಕೆ ಬರಲ್ಲ. ಕೆಲಸದವಳು ಬರ್ತಾಳೆ, ಅವಳು ಕಸ ನೆಲ ಮನೆ, ನಾನು ಪೂಜೆಗಿರುತ್ತೆ ಆವಾಗ ಮಾಲ್ಟ್ ಮಾಡ್ತೀನಿ.
ಮಾಡ್ದ್ಯಾ? ಬಗೆಯೋದಿಲ್ಲ. ಯಾಕೆ ತಗೊಳ್ಳು.
ನಾನು ಮಾಲ್ಟ್ ಮಾಡಿ ಇಟ್ಕೊಂಡಿನಿ. ಪೂರ್ಣಿಮರ್ದು ಮಾಲ್ಟ್ ತುಂಬ ಚೆನ್ನಾಗಿದೆ. ಈಗ ಪೂರ್ಣಿಮರ್ ಮಾಲ್ಟೆ ತರಕತ್ತಿದ ಮೇಲೆ ನಾನು ಮಾಡೋದು ಬಿಟ್ಟಿನಿ. ಪೂರ್ಣಿಮರ್ ಮಾಲ್ಟ್ ಮಾಡ್ಕೊಳ್ತೀನಿ. ಹಿಟ್ಟೆಲ್ಲ ಅಳತೆ ಮಾಡಲ್ಲ, 3 ಲೋಟ ನೀರು ಕುಡಿಯೋ ಲೋಟದಾಗ 3 ಲೋಟ ಮಾಲ್ಟ್ ಮಾಡ್ತೀನಿ. ಬೆಳಗಿನ ದಿನಚರಿ 11 ಗಂಟೆ ಆಗುತ್ತೆ, 2 ಲೋಟ ಮಾಲ್ಟ್ ಕುಡಿತೀನಿ. ಅದು ಟಿಫನ್ ನಂದು.
ಟಿಫನ್ ಆಯಿತಾ, ಸಮಾಧಾನ ತೃಪ್ತಿ ಆಯಿತು. ಆವಾಗ 11 ಗಂಟೆ ಆದಮೇಲೆ ಇಲ್ಲೇ ಉಯ್ಯಲೆ ಮಣೆ ಮೇಲೇ ಫೋನ್ಗಿನ ನಿಮ್ಮದೆಲ್ಲ ಏನು ವಾಟ್ಸಪ್ ಬರುತ್ತೆ, ಏನು ಸ್ಟೇಟಸ್ ಬರುತ್ತೆ, ಮಗಳು ಏನು ಹಾಕ್ಯಾಳೆ, ಮಂಚಿ ಸರ್ ಏನು ಹಾಕ್ಯಾರೆ, ಸಂಗೀತ ಏನು ಹಾಕ್ಯಾರೆ, ಸುಜಾತ ಏನು ಹಾಕ್ಯಾರೆ, ಎಲ್ಲರೂ ಯಾರ್ಯಾರು ನಂಬರ್ ಮಾಡ್ಕೊಂಡಿನೋ ಅವ್ರದ್ದೆಲ್ಲ ವಾಟ್ಸಪ್ ಹುಡುಕ್ತೀನಿ. ವಾಟ್ಸಪ್ ಅಂದ್ರೆ ತುಂಬ ಖುಷಿ ನನಗೆಲ್ಲ ಹುಡುಕ್ತೀನಿ. ಹುಡುಕಿ ಯಾರ್ಯಾರು ಏನು ಹಾಕ್ಯಾರೆಲ್ಲ ನೋಡ್ತೀನಿ. ಒಂದು ತಾಸು ಈ ಮನೆ ಮೇಲೆ ರೆಸ್ಟ್ ಮಾಡ್ತೀನಿ. ಒಂದು ತಾಸು ರೆಸ್ಟ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಕೆಲಸದ ಹುಡುಗಿದೆಲ್ಲ ಕೆಲಸ ಮುಗಿಯುತ್ತೆ. ಅವಳಿಗೆ ಏನು ಮಾಡ್ತೀನಿ, ಆವಾಗ ಮನೆಯಲ್ಲಿ ರಾತ್ರಿದು ಏನಿರುತ್ತೆ ಅದು ಊಟಕ್ಕೆ ಕೊಡ್ತೀನಿ. ಇಲ್ಲ ಅಂದರೆ ಅಷ್ಟೊತ್ತಿಗೆ ನಾನು ಅವಳ ಜೊತೆಗೆ ಅಡುಗೆ ಶುರು ಮಾಡಿದರೆ ಒಂದೊಂದ್ಸರಿ ಅಡುಗೆ ಆದ್ರೆ ಊಟ ಮಾಡೋಕ್ಕಾಗಲ್ಲ. ಹಿಂಗೆ ಮಾಡಿ ಅವಳನ್ನು ಕಳಿಸ್ತೀನಿ. ಇದು ಬೆಳಗಿಂದಾಯ್ತು. ಮಧ್ಯಾಹ್ನ 1, 1:30ಗೆ ಸಾರು ಮುದ್ದೆ, ಯಾವುದೋ ಒಂದು ಸಾರು ನನಗೆ ಇಷ್ಟ ಬಂದದ್ದು ಮುದ್ದೆ ಮಾಡಿದರೆ ಸಾಂಬಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊತೀನಿ. ಅದರಲ್ಲಿ ಒಂದು ಚಿಕ್ಕದು ಇಷ್ಟೇ ಇಷ್ಟಪ್ಪ ಒಂದು ಮುದ್ದೆ ಮಾಡ್ತೀನಿ, ಒಂದು ಇಷ್ಟಪ್ಪ ಮುದ್ದೆ ಮಾಡ್ತೀನಿ. ಒಂದು ತಿಳ್ಕೊಳ್ರಿ, ಒಂದು ಮಾವಿನ ಹಣ್ಣು ಅಷ್ಟೊಂದು, ಕಿತ್ಲೆ ಹಣ್ಣು ಅಷ್ಟೊಂದು ಮುದ್ದೆ ಮಾಡ್ತೀನಿ. ದೊಡ್ಡದು ಊಟ ಮಾಡಿಬಿಡ್ತೀನಿ, ಮಜ್ಜಿಗೆ ಕುಡಿತೀನಿ, ಹೊಟ್ಟೆ ತುಂಬ ಮಜ್ಜಿಗೆ ಕುಡಿದು ಮಧ್ಯಾಹ್ನದ ಊಟ ಮುಗೀತು. ಊಟದ ಪೂರ್ತಿ ಹೇಳ್ತೀನಿ ಇವತ್ತಿನ ದಿವಸದ್ದು. ಆಮೇಲೆ ಒಂದು ಅವಳು ಕೆಲಸ ಹುಡುಗಿನ ಊಟ ಮಾಡಿ ಹೋಗ್ತಾಳೆ. ರಾತ್ರಿ ಒಂದು ಮುದ್ದೆ ಇರುತ್ತೆ. ಸಾಯಂಕಾಲ ಏನು ಮಾಡ್ತೀನಿ, ಮಧ್ಯಾಹ್ನ ಎಲ್ಲ ಊಟ ಮಾಡ್ದಾಳೆ ಸ್ವಲ್ಪ ಬಟ್ಟೆ ಮಡ್ಚವು, ಹೊರಗಿನವು, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕವು, ಇವೆಲ್ಲ ಮಾಡ್ತೀನಿ. 3, 3:30 ಆಗುತ್ತೆ ಎಲ್ಲ ಮಾಡತ್ತೀವಿ. ಮಾಡ್ಕೊಂಡು ಮಲ್ಕೊಳಕ್ಕೆ ಹೋಗ್ತೀನಿ. ಮಲ್ಕೊಳಕ್ಕೆ ಹೋಗಿ ನಿದ್ದೆ ಮಾಡ್ತೀನಿ. ಒಂದು 10 ನಿಮಿಷ ಮಾಡ್ತೀನಿ ನಿದ್ದೆ, 10 ನಿಮಿಷ ನಿದ್ದೆ ಬರುತ್ತೆ ನನಗೆ, ಅಷ್ಟು ಸಾಕು. 10 ನಿಮಿಷ ನಿದ್ದೆ ಮಾಡಿದ್ದೆ. ಮತ್ತೆ ಒಂದು ಅರ್ಧ ಗಂಟೆ ಫೋನಲ್ಲಿ ಇದು ಮಾಡ್ತೀನಿ. 5 ಗಂಟೆ ಆಗೋ ತನಕ ಬೆಡ್ ಮೇಲೆ ಇರ್ತೀನಿ. 5 ಗಂಟೆ ಆತು ಎದ್ದು ಬರ್ತೀನಿ. ಎದ್ದು ಬಂದು ಬಾಗಿಲು ತೆಗೆದು, ಬಾಗಿಲು ಹಾಕಿರ್ತೀನಿ, ಬಾಗಿಲು ತೆಗೆದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಈ ಬತ್ತಿ ಹಚ್ಕೊಂಡು ದೇವ್ರ ಮನೆಗೆ ದೇವ್ರ ದೀಪ ಹಚ್ಚಿ, ತುಳಸಿ ಕಟ್ಟಿ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಧಾರಾವಾಹಿ ಕೂತ್ಕೊಳ್ಳೋದು. ನಂದು ದಿನಚರಿನೂ ಆಯಿತು. ನಾನು ಏನು ಕೆಲಸ ಮಾಡ್ತೀನಿ, ನಾನು ಟೈಮ್ ಪಾಸ್ ಹೆಂಗೆ ಮಾಡ್ತೀನಿ ಅಂತ. ಬುಕ್ ಈ ನಡುವೆ ಬುಕ್ ಓದಿಲ್ಲ, ಭಜನೆ ಗಿಜನೆ ಇದ್ರಷ್ಟೇ ಬುಕ್ ಓದ್ತೀನಿ. 6:30 7 ಗಂಟೆಗೆ TV ಕೂತ್ಕೊಂಡು ಧಾರಾವಾಹಿ ನೋಡೋಕೆ ಕೂತ್ಕೊಂಡು. ಅದು ಅಭ್ಯಾಸ ಒಳ್ಳೇದ ಕೆಟ್ಟದ್ದು ಗೊತ್ತಿಲ್ಲ, ನಮ್ಮಂತರಿಗೆ ಅದು ಒಳ್ಳೇದು, ತುಂಬ ಒಳ್ಳೇದು. ದಿಕ್ಕೇ ಇಲ್ದಂಗೆ ಒಬ್ಬರೇ 4 ಗೋಡೆ ಮಧ್ಯೆ ಇರೋರಿಗೆ ಒಂದು TV ಮಾಧ್ಯಮ ತುಂಬ ಒಳ್ಳೇದು. ಆವಾಗ 10 ಗಂಟೆ ತನಕ TV ನೋಡ್ತೀನಿ. 9:30ಗೆ ಲಾಸ್ಟ್ ಧಾರಾವಾಹಿ ನೋಡ್ಕೊಂತ, 9:30 ಸೀತಾರಾಮ ನೋಡ್ಕೊಂತ ಊಟ ಮಾಡ್ತೀನಿ. ಊಟ ಮಾಡ್ತೀನಿ ಅಂದರೆ ಅದೇ ಇಷ್ಟಪ್ಪ ಮುದ್ದೆ ಬೆಳೆಸಿದ್ದೀನಿ, ಅದು ಊಟ ಮಾಡ್ತೀನಿ. ಎಲ್ಲರೂ ಹೇಳ್ತಾರೆ ರಾತ್ರಿ ಹೊತ್ತು ಮೊಸರು ತಿನ್ನಬಾರ್ದು, ಮಜ್ಜಿಗೆ ಕುಡಿ, ಡಾಕ್ಟ್ರು ಹೇಳ್ತಾರೆ. ನಾನು ಮತ್ತು ಒಂದು ಲೋಟ ಅಷ್ಟೊಂದು ಇಷ್ಟೇ ದಪ್ಪ ಮುದ್ದೆ ಉಂಡು, ಒಂದಷ್ಟು ತರಕಾರಿ ಏನಾರು ತಿಂದು, ಪಲ್ಯಗಳಿರ್ತವೆ, ಸಾರನೆಗಿರುತ್ತೆ ತರಕಾರಿ ಎಲ್ಲ ತಿಂದು ಇಷ್ಟಪ್ಪ ಮುದ್ದೆ ಉಂಡು, ಆಮೇಲೆ ಒಂದು ದೊಡ್ಡ ಲೋಟ ಮಜ್ಜಿಗೆ ಕುಡಿದು ಸಮಾಧಾನ ಊಟ ಆಗುತ್ತೆ. ಇಲ್ಲಿ 8 ಶೇಪಿಗೆ ಒಂದು ಚೇರ್ ಇಡ್ತೀನಿ. ಒಂದು ಚೇರ್ ಇಲ್ಲಿಟ್ಟು TV ನೋಡ್ಕೊಂತ, TV ಅದ್ರ ಪಾಡಿಗೆ ಅದು TV ಬರ್ತಾ ಇರುತ್ತೆ. 8 ಶೇಪಲ್ಲಿ ಒಂದು 100 ಹೆಜ್ಜೆ, ರಾತ್ರಿ ಊಟ ಆದಮೇಲೆ 100 ಹೆಜ್ಜೆ ನಡಿಬೇಕಂತಾರೆ. ನನಗೆ ಯಾರು ಜೊತೆ ಇಲ್ದಿರೋದ್ರಿಂದ ನಾನು ಬಾಗಿಲು ತೆಗಿಯಲ್ಲ. 8 ಶೇಪಲ್ಲಿ ಒಂದು 100 ಹೆಜ್ಜೆ ಹಾಕಿ ಒಂದು 500 ಹೆಜ್ಜೆನೇ ಆಗುತ್ತೆ. ಒಂದು ಅರ್ಧ ಗಂಟೆ ಧಾರಾವಾಹಿ ಆಗೋ ತನಕ ಇಲ್ಲಿ 8 ಶೇಪಲ್ಲಿ ಓಡಾಡುತ್ತೆ. ಅದು ತುಂಬ ಚೆನ್ನಾಗಿದೆ, ಡಾಕ್ಟ್ರುಗಳು ತೋರಿಸ್ಕೊಟ್ಟಾರೆ, ಅದು ಓಡಾಡುತ್ತೆ. ನಮಗೆ ಸಿರ್ಸಿನಲ್ಲಿ ನಮಗೆ ಸಿರ್ಸಿನಲ್ಲಿ ನಮ್ಗೆ ಹೇಳ್ಕೊಟ್ಟಾರೆ. ಆ 8 ವಾಕು ನಾನು ಅದನ್ನು ನೋಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಅರ್ಧ ಗಂಟೆ ವಾಕ್ ಮಾಡಿ, ಒಂದು ಧಾರಾವಾಹಿ ಮುಗಿಯೋ ತನಕ ವಾಕ್ ಮಾಡ್ಕೊಂಡು ಇಲ್ಲಿ ಅರ್ಧ ಗಂಟೆ ನನಗೆ ಟೈಮ್ ಪಾಸ್ ಆಗ್ಬೇಕಷ್ಟೇ. ಮನೆಯಲ್ಲಿ ಬದುಕು ಕೆಲಸ ಇಲ್ದಂಗೆ ನನಗೆ ಕುತ್ಕೊಂಡ್ರೆ ಟೈಮ್ ಪಾಸ್ ಆಗಲ್ಲ, ಕೆಲಸ ಬೇಕು. ವಾಕ್ ಮಾಡೋ ಮಲ್ಕೊಂಡ್ರೆ ಮತ್ತಿನ ಬೆಳಿಗ್ಗೆ 6:30ಗೆ ಎದ್ದೇಳೋ ತನಕ, 6:15ಗೆ ಎದ್ದೇಳೋ ತನಕ ನಿದ್ದೆ ಬರಲ್ಲ. 12 ಆಯ್ತಾ, 11 ಆಯ್ತಾ, 1 ಆಯ್ತಾ, ಹಿಂಗೆ ಟೈಮ್ ನೋಡ್ತಾ ಇರ್ತೀನಿ. ಬೆಳಗಿನ ಜಾವ ನಿದ್ದೆ ಬರುತ್ತೆ, ಚೆನ್ನಾಗಿ ನಿದ್ದೆ ಆಗ್ತದೆ. ಒಂದು 2-3 ತಾಸು, 8 ತಾಸು ನಿದ್ದೆ ಮಾಡಬೇಕು ಅಂದರೆ ನನಗೆ 4 ತಾಸು ಒಳ್ಳೆ ನಿದ್ದೆ ಆಗಲ್ಲ ರಾತ್ರಿ ಹೊತ್ತು. ಏನು ಮೈಂಡಲ್ಲಿ ವಿಷಯಗಳು ಬರ್ತವೆ ಅಂತ ನಿದ್ದೆ ಆಗಲ್ವೋ, ಒಬ್ಬಳೇ ಭಯ ಅಂತೂ ಇಲ್ಲ.